ನಮಸ್ಕಾರ, ಸದಾನಂದ ಬಾಮನೆ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಾದ್ರೆ I P S ಅಧಿಕಾರಿ ಬೇಕು. ನಾರಾಯಣ ಬರಮನಿ I P S ಅಧಿಕಾರಿ ಅಲ್ಲ, ಅವರಿಂದ ಏತರ ಅಧಿಕಾರಿ, ಇದು ನಡೆಯೋದಿಲ್ಲ. ಸರ್ಕಾರ ಯಾವ ರೀತಿ ಇವರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದೆ ಗೊತ್ತಾಗ್ತಾ ಇಲ್ಲ. ಈಗ ನೋಡೋಣ ಯಾವ ರೀತಿ ಇವರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ, ಯಾವ್ಯಾವ ಸೆಕ್ಷನ್ದಲ್ಲಿ ಆಗಿದ್ದಾರೆ, ಯಾವ್ಯಾವ ಸೆಕ್ಷನ್ನ ಮೂರಿದ್ದಾರೆ. ಮುಖ್ಯಮಂತ್ರಿಗೆ ಯಾಕೆ ಗೊತ್ತಾಗಲಿಲ್ಲ ಇದು? ಗೃಹಮಂತ್ರಿಗೆ ಯಾಕೆ ಗೊತ್ತಾಗಲಿಲ್ಲ? ಅದು ನಾವು ಕೇಳ್ತೇವೆ. ಇವರ ಕೂಡಲೇ ವರ್ಗಾವಣೆ ಮಾಡಬೇಕು. ಕಾನೂನು ಸರಿ ಇತ್ತಂದರೆ ಕಾನೂನು ಪಾಲನೆ ಇರಲಿ. I P S ಅಧಿಕಾರಿ ಬೇಡ ಅಂತಂದರೆ ನೀವು ಯಾವ ರೀತಿ ಸರ್ಕಾರವನ್ನು ನಡೆಸ್ತಾ ಇದ್ದೀರಿ ಕೇಳಬೇಕಾಗ್ತದೆ. ಈಗ I P S ಹುದ್ದೆಗೆ ಒಂದೇ ಇತರ ಅಧಿಕಾರಿ ಬೆಳಗಾವಿ ಡಿ ಸಿ ಬಿ ನೇಮಕ ಪ್ರಶ್ನಿಸಿ ಸರ್ಕಾರದ ಮೆಟ್ಟಿಲೇರುವ ಸಂಘಟನಾ ಸಿದ್ಧತೆ. ಜುಲೈ ಇಪ್ಪತ್ತೊಂದು ಎರಡು ಸಾವಿರ ಇಪ್ಪತ್ತೈದು ಬೆಳಗಾವಿ ನಗರದ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ನೂತನ ಉಪಾಯುಕ್ತರಾಗಿ D C P Narayan Barme ಅವರ ನೇಮಕಾತಿಯು ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಈ ನೇಮಕಾತಿಯು ಕಾನೂನು ಬಾಹಿರವಾಗಿದ್ದು ಭಾರತೀಯ ಪೊಲೀಸ್ ಸೇವಾ ವೃಂದ ನಿಯಮಗಳ ಹತ್ತೊಂಬತ್ತು ನೂರ ಐವತ್ನಾಲ್ಕರ ಗಂಭೀರ ಉಲ್ಲಂಘನೆಯಾಗಿದೆ ಎಂದು ಆರೋಪಿಸುವ ಹಲವಾರು ಸಂಘಟನೆಗಳು ಈ ವಿಷಯವನ್ನು ರಾಜ್ಯ ಸರ್ಕಾರ ಮುಂದೆ ಪ್ರಸ್ತಾಪಿಸಲು ಸಿದ್ಧತೆ ನಡೆಸಿವೆ. ಬೆಳಗಾವಿ ಡಿ ಸಿ ಪಿ ಕಾನೂನು ಮತ್ತು ಸುವ್ಯವಸ್ಥೆ ಅಂದರೆ ಎಲ್ ಆ್ಯಂಡ್ ಓ ಹುದ್ದೆಯು ಕಾಯ್ದೆ ಪ್ರಕಾರ ಒಂದು ವೃಂದ ಹುದ್ದೆ ಗ್ರೇಡ್ ಪೋಸ್ಟ್ ಆಗಿದ್ದು ಅದನ್ನು ಭಾರತೀಯ ಪೊಲೀಸ್ ಸೇವೆಗೆ I P S ಸೇರಿದ ವೃಂದ ಅಧಿಕಾರಿ ಗ್ರೇಡ್ ಆಫೀಸರ್ ಮೂಲಕ ಭರ್ತಿ ಮಾಡಬೇಕು ಎಂದು ಸಂಘಟನೆಗಳು ಬೆಟ್ಟು ಮಾಡಿವೆ. ನೂತನವಾಗಿ ನೇಮಕಗೊಂಡಿರುವ ನಾರಾಯಣ್ ಬರ್ಮನೆ ಅವರು ಒಂದೇ ಇತರ ಅಧಿಕಾರಿಯಾಗಿದ್ದಾರೆ. ಈ ಕ್ರಮವು ಪ್ರತಿಯೊಂದು ಪ್ರತಿಯೊಂದು ವೃಂದ ಹುದ್ದೆಯನ್ನು ವೃಂದ ಅಧಿಕಾರಿಯಿಂದಲೇ ಭರ್ತಿ ಮಾಡಬೇಕೆಂದು ಸ್ಪಷ್ಟವಾಗಿ ಹೇಳಿದೆ. ನಾವು ಯಾಕೆ ಓದತ್ತೆ ಅಂದ್ರೆ ಈ ಪೊಲೀಸರ ಕೈಯಾಗ ಒಂದೊಂದು ಶಬ್ದ ಸಹಿತ ಆ ಕಡೆ ಈ ಕಡೆ ಆಗಿರಬಾರ್ದು. I P S ಒಂದ ನಿಯಮಗಳ ನಿಯಮ ಎಂಟು ಒಂದರ ನೇರ ಉಲ್ಲಂಘನೆಯಾಗಿದೆ ಎಂದು ಸಂಘಟನೆಗಳು ವಾದಿಸಿವೆ. ಒಂದ ನಿಯಮಗಳ ನಿಯಮ ಒಂಬತ್ತರ ಪ್ರಕಾರ ಸೂಕ್ತ ಒಂದ ಅಧಿಕಾರಿ ಲಭ್ಯವಿಲ್ಲದ ಅಸಾಧಾರಣ ಸಂದರ್ಭದಲ್ಲಿ ಮಾತ್ರ ಒಂದೇ ಇತರ ಅಧಿಕಾರಿನ ನೇಮಿಸಲು ಅವಕಾಶವಿದೆ. ಅಂದರೆ ಲಭ್ಯವಿಲ್ಲದ ಅಸಾಧಾರಣ ಸಂದರ್ಭದಲ್ಲಿ ಅವಾಗ ಮಾತ್ರ ಇವ್ರನ್ನ ನೇಮಕ ಮಾಡಲಿಕ್ಕೆ ಬರ್ತದೆ. ಈಗ ಬರೋದನೇ ಇಲ್ಲ. ಆದರೆ ಅಂಥ ಯಾವುದೇ ಪರಿಸ್ಥಿತಿ ಇಲ್ಲದಿರುವಾಗ ಈ ನೇಮಕಾತಿ ಮಾಡಲಾಗಿದೆ. ಇದಲ್ಲದೆ ಈ ನೇಮಕಾತಿಗೆ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಪಡೆದಿದೆ ಎಂಬುದನ್ನು ಸರ್ಕಾರದ ಮುಂದೆ ಪ್ರಶ್ನಿಸಲು ಸಂಘಟನೆ ತೀರ್ಮಾನಿಸಿವೆ. ಅಂದರೆ ಕೇಂದ್ರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಅನುಮತಿ ಪಡೆದಿದೆಯೇ, ಅದನ್ನು ಕೂಡ ಪ್ರಶ್ನೆ ಮಾಡಬೇಕು. ಈ ನೇಮಕ ಕೇಂದ್ರ ಲೋಕಸೇವಾ ಆಯೋಗದ ಯು ಪಿ ಎಸ್ ಸಿ ಆಯ್ಕೆ ಪ್ರಕ್ರಿಯೆಯನ್ನು ಕಡೆಗಣಿಸುವುದಲ್ಲದೆ ನ್ಯಾಯಯುತ ಆಡಳಿತ ಮತ್ತು ಕಾನೂನಿನ ನಿಯಮಗಳನ್ನು ದುರ್ಬಲಗೊಳಿಸುತ್ತದೆ ಎಂದು ಸಂಘಟನೆಗಳು ಅಭಿಪ್ರಾಯಪಟ್ಟಿವೆ. ಆಡಳಿತದಲ್ಲಿ ಪಾರದರ್ಶಕ ಕಾಪಾಡುವ ದೃಷ್ಟಿಯಿಂದ ದಿನಾಂಕ ಹದಿನೇಳು ಏಳು ಎರಡು ಸಾವಿರ ಇಪ್ಪತ್ತೈದರಂದು ಹೊರಡಿಸಲಾದ ನೇಮಕಾತಿ ಆದೇಶ ಸಂಖ್ಯೆ O E two thousand P G two thousand twenty five ಅನ್ನು ತಕ್ಷಣವೇ ರದ್ದುಪಡಿಸಬೇಕೆಂದು ಸರ್ಕಾರವನ್ನು ಒತ್ತಾಯಿಸಲು ನಿರ್ಧರಿಸಿದೆ.
ಈ ರೀತಿ ಕಾನೂನು ಉಲ್ಲಂಘನೆ ಆಗಿದೆ ಅಂತ ಕಾನೂನು ತಜ್ಞರು ಹೇಳ್ತಾರೆ. ಇನ್ನು Belagavi D C P L and O Baramani ಅವರು ಪೋಸ್ಟಿಂಗ್ ಕಾನೂನುಬದ್ಧವೇ ಅಥವಾ ಸೇವಾ ಸೇವಾ ನಿಯಮಗಳಿಗೆ ಅನುಗುಣವಾಗಿ? ಬೆಳಗಾವಿಯ ಕೆಲವು ಜನ್ಯ ಕಸದವರು ಅವರನ್ನು ಸಿಂಗಮ್ ಎಂದು ಕರೀತಾರೆ. ಅದು ಸಿಂಗಮ್ ಯಾರ್ಯಾರು ಕರೀತಾರೆ? ನಾವು ಕೂಡ ಸಿಂಗಮ್ ಅಂತ ಕರೆದಿದ್ದು. ನಂತರ ಬೆಳಗಾವಿ ಸುದ್ದಿ ಡಾಟ್ ಕಾಮ್ ಸಿಂಗಮ್ ಅಂತ ಕರೀತಾರೆ, ನಾವು ಕರೆಯೋದಿಲ್ಲ. ಆದರೆ ಇದು ಗ್ರೇಡ್ ಪೋಸ್ಟಿಂಗ್ ನಿಯಮಗಳ ಉಲ್ಲಂಘನೆ. ದುರ್ಬಲ ಸಿ ಎಂ ಸಿದ್ದರಾಮಯ್ಯ ಇದನ್ನು ಗಮನಿಸಿರುವುದು ನಾಚಿಕೆ ವಿಷಯ. ಆಶ್ಚರ್ಯಕರವಾಗಿ ಕರ್ನಾಟಕ I P S association ಮೌನವಾಗಿರುವುದು ಅವಮಾನ. ಇದರಿಂದ ಕಿರಿಯ I P S ಅಧಿಕಾರಿಗಳು ಬೆಳಗಾವಿ ಜನರಿಗೆ ಸೇವೆ ನೀಡುವ ಹಕ್ಕಿನಿಂದ ವಂಚಿತರಾಗಿದ್ದಾರೆ. ಭೂಮಿಯ ಕಬಳಿಕೆ ಮತ್ತು ಅಸಮಾನ ಆಸ್ತಿ ಪ್ರಕರಣಗಳನ್ನು ಈ ವಿಷಯದಲ್ಲಿ ತನಿಖೆ ಮಾಡಬೇಕಾಗಿದೆ. ಸರ್ಕಾರಕ್ಕಿದು ದೊಡ್ಡ ಸವಾಲಾಗಿದೆ. ಇದನ್ನು ಯಾವ ರೀತಿ ಸರ್ಕಾರ ಬಗೆಹರಿಸ್ತದೆ ಕಾದು ನೋಡಬೇಕು. ಇನ್ನು ಇಂಗ್ಲೀಷ ಗೊತ್ತಿದ್ದವರಿಗೆ ಇಂಗ್ಲೀಷ್ ಪ್ರಕರಣ ಹೇಳ್ತೇವೆ. That the post of the D C P Law and Order Belagavi City is a grade based post as per the rule two of the Indian Police Service Grade Rules nineteen fifty-four. It is very clearly mentioned in the definition that the grade two A grade officer means a member of the Indian Police Service. In rule two B, grade post means any of the post specified under item one of the grade is scheduled in the Indian Police Service Fixation of Grade Strength Regulation nineteen fifty-five. In rule two C, state means a state specified in a first schedule to the Constitution and includes a union territory. In rule two D, state government concerned in relation to the joint grade means the joint grade authority. It is very clearly mentioned in rule eight one, every grade post shall be filled by a grade officer only. ಇಲ್ಲಿ ಭಾಳ ಮಹತ್ವದ್ದು ಗ್ರೇಡ್ ಆಫೀಸರ್ ಓನ್ಲಿ ಅಂತ. Therefore, it is a very clear that D C P L and O Belagavi City is a grade post, whereas the present appointment officer by name Narayan Baramani is not a grade officer. He is a neither recommended nor appointed officer. It is very clearly mentioned in rule nine one that a grade post is state shall not be filled by a person who is not a grade officer, except in the following case that A. If there is no suitable grade officer available in filling the vacancy. ಇಲ್ಲಿ ಗಡಾದಿ ಇದಾರಲ್ಲ, ಮತ್ತೆ ಯಾಕೆ? Here in Belagavi there is no such situation that the grade officer here in Belagavi is working in a post that is ex grade post.
I would like to get the clarification that prior of the appointment that officer as a D C P L and O Belagavi city, whether the state government has obtained permission from the central government to appoint as a officer to the post of D C P L and O Belagavi city, as it is required as per the rule nine of the Indian Police Service Grade Rules nineteen fifty-four. Therefore, by posting Mister Narayan Barami as a D C P L and O Belagavi city, even though he is a ex-grade officer to the post-grade officer, the government of Karnataka has violated the provision of the Indian Police Service Grade Rules nineteen fifty-four. It is also bypass of the Union Public Service Commission selection process, failure of the public, uh, administration and a fair governance and as a law of law. It is very clearly mentioned in the said grade rules that an ex-grade officer cannot hold the grade post. I kindly request to revoke. I ಅಂದ್ರೆ ಎಲ್ಲ ಸಂಘ ಸಂಸ್ಥೆಗಳು. Order passed by Mister Dhananjay, Under Secretary to the Department of Personnel and Administrative Reforms on seventeen seven nineteen sorry two thousand twenty-five under letter number in the interest of public large to run the fair administration. ನಾವು ಕೂಡ ಪತ್ರ ಬರೆದೇವೆ, ಐದಾರು ಡಿಪಾರ್ಟ್ಮೆಂಟ್ ಪತ್ರ ಬರೆದಿದ್ದೇವೆ. ಅದು ಏನಾಗ್ತಿತ್ತು ಕಾದು ನೋಡೋಣ. ಒಂದನೇದು the secretary to the Department of Homes Government of India ಒಬ್ಬರಿಗೆ, the secretary to the Department of Homes Government of Karnataka, the Satish Jarkiholi Minister of Public Works Department and District Incharge Minister in Belagavi. ನಾಲ್ಕನೇದು the Registrar General of High Court of Karnataka Bengaluru. ಐದನೇದು Doctor Ajay Kumar of Chairman Union Public Service Commission U P S C Bhavan, Shahjahan Road, Main Singh Road area, New Delhi one one zero zero six nine. The D G P Bengaluru, the City Corporation Commissioner Belagavi ಇವ್ರಿಗೆ ಪೋಸ್ಟ್ ಕಳಿಸಿದೆ. ನಮಸ್ಕಾರ.